ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 268, ವಿಷಯ ಯುದ್ಧ ವಿರಾಮ. ಆ ಪಹಲ್ಗಾಮ್ ದುರಂತ ಆದಮೇಲೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಸ್ವಲ್ಪ ಯುದ್ಧ ಪ್ರಾರಂಭ ಆಗಿತ್ತು. ಆ ಪಾಕಿಸ್ತಾನದ ವಾಯು ನೆಲೆಗಳ ಮೇಲೆ ನಮ್ಮ ಸೈನಿಕರು ಏನು ಮಿಸೈಲ್ಗಳನ್ನು ನಮ್ಮ ವಾಯುದಳ ಹಾಕಿಬಿಟ್ಟು ಧ್ವಂಸ ಮಾಡಿತ್ತು. ಅಷ್ಟಕ್ಕೆ ಗಾಬರಿ ಆದರು ಪಾಕಿಸ್ತಾನದವರು, ಆಲ್ಮೋಸ್ಟು ಶರಣಾಗತರಾದರು ಅಂತ ಹೇಳಿದರೆ ತಪ್ಪಾಗಲಾರದು. ಆ ಯುದ್ಧವನ್ನು ದಯವಿಟ್ಟು ನಿಲ್ಲಿಸೋಣ ಅಂತಕ್ಕಂಥ ರಿಕ್ವೆಸ್ಟ್ ಬಂತು ಯಾವುದೋ ಪಾಕಿಸ್ತಾನದ ಸೈನ್ಯದಿಂದ. ಆ ಪ್ರಕಾರ ನಮ್ಮ ಸೇನಾಧಿಕಾರಿಗಳು ಅದನ್ನು ಒಪ್ಕೊಂಡು ವಿರಾಮವನ್ನು ಮಾಡಿದರು. ಒಳ್ಳೆಯದಾತು ಬಿಡಿ, ಯುದ್ಧದಿಂದ ಯಾರಿಗೂ ಕೂಡ ಲಾಭ ಏನಾಗಲ್ಲ, ನಷ್ಟನೇ ಹೌದು. ಆದರೆ ಪ್ರಾಬ್ಲಮ್ ಅಂತ ಹೇಳಿದರೆ ಅಮೇರಿಕದ ಅಧ್ಯಕ್ಷ ಬೆಳಗ್ಗೆ ಒಂದು ಮಾತಾಡೋದು, ಮಧ್ಯಾಹ್ನ ಒಂದು ಮಾತಾಡೋದು, ಸಾಯಂಕಾಲ ಒಂದು ಮಾತಾಡೋದು. ಸದ್ಯಕ್ಕೆ ಭಾರಿ ಸುಳ್ಳುಗಾರ ಅಂತ ಹೇಳಿದರೆ ಈ ಪ್ರಪಂಚದಲ್ಲಿ ಅಮೇರಿಕದ ಅಧ್ಯಕ್ಷ ಟ್ರಂಪ್. ಇಲ್ಲ, ನಾನು ಹೇಳಿ ಅದನ್ನು ಬಂದ್ ಮಾಡಿಸ್ದೆ, ಇಲ್ಲದಿದ್ದರೆ ಭಾಳ ದುರಂತ ಆಗಿತ್ತು. ಎರಡು ಮಹಾನ್ ದೇಶಗಳ ನಡುವೆ ಎರಡು ಮಹಾನ್ ನಾಯಕರುಗಳು ನಾವು ಮಾತುಕತೆ ನಡೆಸಿಬಿಟ್ಟು ಅದನ್ನು ಯುದ್ಧ ವಿರಾಮ ಮಾಡಿದೆ ಅಂತಕ್ಕಂಥ ಸುಳ್ಳನ್ನು ಹೇಳಿದರು ಅವರು. ಭಾರತ ಮಹಾನ್ ದೇಶ ಹೌದು, ಪಾಕಿಸ್ತಾನ ಎಂಥ ಮಹಾನ್ ದೇಶ ಅದು? ದೇಶನೇ ಅಲ್ಲ ಅದು. ಅಲ್ಲಿರ್ತಕ್ಕಂಥ ಸೈನ್ಯಕ್ಕೂ ಮತ್ತು ಭಯೋತ್ಪಾದಕರಿಗೆ ವ್ಯತ್ಯಾಸ ಏನೂ ಇಲ್ಲ. ಭಯೋತ್ಪಾದಕರು ಸೈನಿಕರಾಗಿರ್ತಾರೆ, ಸೈನಿಕರು ಭಯೋತ್ಪಾದಕರಾಗಿರ್ತಾರೆ. ಅಲ್ಲಿರ್ತಕ್ಕಂಥ ನಾಯಕರುಗಳಿದಾರಲ್ಲ, ಅವರೆಲ್ಲರೂ ಕೂಡ ಭಿಕ್ಷುಕರು. ಎಲ್ಲ ಬರೀ ಭಿಕ್ಷೆ ಬಿಡೋದೇ ಕೆಲಸ ಅವರಿಗೆ, ಸಾಲ ಸಾಲ ಸಾಲ. ಇಂಥ ದೇಶವನ್ನು ಮಹಾನ್ ದೇಶ ಅಂತ ಹೇಳಿ ಕರೆದಿದ್ದು ತಪ್ಪದು. ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಎಷ್ಟೇ ವ್ಯತ್ಯಾಸಗಳು ಇರ್ಬೋದು, ನಾವು ದೇಶಕ್ಕೆ ಸಂಕಷ್ಟ ಬಂದಾಗ, ತೊಂದರೆ ಆದಾಗ ನಾವು ಒಗ್ಗಟ್ಟಾಗ್ತೀವಿ. ಅದೇ ಸೀಕ್ರೆಟ್ ಆಫ್ the India. ಪ್ರಜಾಪ್ರಭುತ್ವದ ಗೋಪ್ಯತೆ ಯಾವುದಪ್ಪ ಅಂತ ಹೇಳಿದರೆ, ಸಂಕಷ್ಟ ಬಂದಾಗ ನಮ್ಮ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತುಬಿಟ್ಟು ನಾವು ಒಟ್ಟಾಗ್ತೀವಿ. ಅದಕ್ಕೋಸ್ಕರನೇ ನಾವು ಗಟ್ಟಿಯಾಗಿದ್ದೀವಿ, ಪ್ರಪಂಚದಲ್ಲಿ ಒಂದು ಶಕ್ತಿಯಾಗಿದ್ದೀವಿ. ಇದನ್ನು ಅರ್ಥ ಮಾಡ್ಕೊಳ್ದಲೇ ಬೇಳೆ ಕಾಳನ್ನು ಬೆಳೆಸ್ತಕ್ಕಂಥ, ಬೇಳೆಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಟ್ರಂಪ್ ಇರ್ಬೋದು, ಯಾವುದೇ ದೇಶದ ಅಧ್ಯಕ್ಷರುಗಳು, ಮುಖ್ಯಸ್ಥರು ಮಾಡಬಾರ್ದು ಅಂತಕ್ಕಂಥ ವಿಚಾರದಲ್ಲಿ ನಾವು ಇನ್ನೂ ಹೆಚ್ಚು ಹೆಚ್ಚು ಜಾಗರೂಕರಾಗಬೇಕು ಮತ್ತು ಜಾಗೃತರಾಗಬೇಕು. ಅರಿವನ್ನು ಹೆಚ್ಚು ಮೂಡ್ತಕ್ಕಂಥ ಅವಶ್ಯಕತೆ ಇದೆ ದೇಶದ ಒಗ್ಗಟ್ಟಿನ ಬಗ್ಗೆ, ಒಕ್ಕೂಟದ ಬಗ್ಗೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಇದನ್ನು ನೋಡಿ, ಫಾರ್ವರ್ಡ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ ವಿನಂತಿ ಮಾಡ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.